ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು LPG gas ಸಿಲಿಂಡರ್ನ ಫ್ರೀ ಉಚಿತವಾಗಿ ಹೇಗೆ ತಗೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಗೌರ್ನಮೆಂಟಿಂದ LPG ಅವರು ಸಿಲಿಂಡರು ಹಾಗೆ ಸ್ಟವ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಏನು ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೂ ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತು ಬಂದುಬಿಟ್ಟು ಗೌರ್ನಮೆಂಟಿಂದ ನಿಮಗೆ LPG gas cylinder ಬಿಟ್ಟಿದ್ದಾರೆ. ಇದ್ರದ್ದು ಬಂದ್ಬಿಟ್ಟು ಇದ್ರದ್ದು ಒಂದು ಸ್ಕೀಮ್ ಇದು ನೇಮ್, ಓಕೆನಾ? ಈ ಸ್ಕೀಮ್ದು ನೇಮ್ ಏನು ಅಂತ ಹೇಳ್ತೀನಿ. PM Ujjwala Yojana ಅಂತ, free gas cylinder apply online 2025 ಅಂತ, ಓಕೆನಾ? ಸೊ PM Ujjwala ಯೋಜನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಹಿಳೆಯರಿಗಾಗಿ ಹಲವಾರು ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿವೆ. ಇಂತಹ ಯೋಜನೆಗಳು ಲಾಭವನ್ನು ಮಹಿಳೆಯರು ಪಡೆದುಕೊಳ್ಳಬೇಕು. ಯಾವುದೇ ಈ ಯೋಜನೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳೇನು ಸೇರಿದಂತೆ ಮುಂತಾದ ಮಾಹಿತಿಯನ್ನು ಈ ಕೆಳಗೆ ನೀಡಲಾಗಿದೆ. ಸೊ ಓಕೆನಾ? ಈಗ ನೆಕ್ಸ್ಟ್ ನಾನು ಏನೇನು ಅಂತ ಹೇಳ್ತೀನಿ ಕೇಳಿ. ಕೇಂದ್ರ ಸರ್ಕಾರವು ಮಹಿಳೆಯರಿಗಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅಂದರೆ ಇದೊಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂತ, ಓಕೆನಾ? ಸೊ ಈ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಬಡ ಕುಟುಂಬಗಳಿಗೆ ಸೇರಿದ ಮಹಿಳೆಯರಿಗೆ ಉಚಿತವಾಗಿ LPG gas ಸಿಲಿಂಡರ್ ಅನ್ನು ನೀಡುತ್ತಾರೆ ಮತ್ತು ಸಬ್ಸಿಡಿ ದರದಲ್ಲಿ ಗ್ಯಾಸ್ ಸಿಲಿಂಡರ್ ಭರ್ತಿ ಮಾಡಿಕೊಳ್ಳಬಹುದು, ಓಕೆನಾ? ಸೊ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ LPG ಸಂಪರ್ಕ ಪಡೆಯುವ ಫಲಾನುಭವಿಗಳು ಎರಡು ಬರ್ನರ್ ಸ್ಟವ್, ನೋಡಿ, ಎರಡು ಬರ್ನರ್ ಸ್ಟವ್ ಕೊಡ್ತಾ ಇದ್ದಾರೆ. ಹಾಗೆ 14.2 kg, sorry, 14.2 kg cylinder ಮತ್ತು ಎರಡು 5 ಕೆಜಿ ಸಿಲಿಂಡರ್, ಒಂದು ರೆಗ್ಯುಲೇಟರ್ ಹಾಗೂ DJCC ಬುಕ್ಕುಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಸೊ ಎಲ್ಲರೂ ಅಪ್ಲೈ ಮಾಡಿ, ಎಲ್ಲರಿಗೂ ಸಿಗುತ್ತೆ. LPG stove, ಎರಡು LPG cylinder ಮತ್ತು ಎರಡು ಬರ್ನರ್ ಸ್ಟೌವು, ಹಾಗೆ ಒಂದು ಬುಕ್ ಕೊಡ್ತಾರೆ, ಹಾಗೆ ಒಂದು ರೆಗ್ಯುಲೇಟರ್ ಕೊಡ್ತಾರೆ. ಎರಡು ಬುಕ್ ಕೊಡ್ತಾರಂತೆ. DGCC ಬುಕ್ಕುಗಳು ಉಚಿತವಾಗಿ ಕೊಡ್ತಾ ಇದ್ದಾರೆ, ಹಾಗೆ ರೆಗ್ಯುಲೇಟರ್ ಕೂಡ ಕೊಡ್ತಾ ಇದ್ದಾರೆ, ಓಕೆನಾ? PM ಉಜ್ವಲ ಯೋಜನೆಗೆ ಅರ್ಹತೆಗಳೇನು ಅಂದರೆ, ಇದನ್ನು ಅಪ್ಲೈ ಮಾಡೋರು ಯಾರ್ಯಾರು, ಹೇಗೆ ಅಪ್ಲೈ ಮಾಡ್ಬೋದು, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನೋದು ಹೇಳ್ತೀನಿ. ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಸೊ ಲೇಡೀಸ್ ಓನ್ಲಿ ಅಪ್ಲೈ ಮಾಡಬೇಕು ಇದಕ್ಕೆ, ಓಕೆನಾ? ಹಾಗೆ ಅರ್ಜಿ ಸಲ್ಲಿಸುವ ಮಹಿಳೆಯ ವಯಸ್ಸು 18ಕ್ಕಿಂತ ಹೆಚ್ಚಿರಬೇಕು. ಅಂದರೆ 18 ವರ್ಷದವ್ರನ್ನ ತಗೊಳ್ಳ, ಅದಕ್ಕೆ 18ಕ್ಕಿಂತ ಜಾಸ್ತಿ ಇರಬೇಕು. ಅರ್ಜಿದಾರರ ಕುಟುಂಬ ಯಾವ ಒಬ್ಬ ಸದಸ್ಯರ ಹೆಸರಿನಲ್ಲಿಯೂ LPG gas connection ಇರಬಾರದು. ಅಂದರೆ ಗಂಡ, ಹೆಂಡತಿ, ಮಾವ, ಅತ್ತೆ ಇವ್ರು ಯಾರಲ್ಲೂ ಇರಬಾರ್ದು.
ಅತ್ತೆ ಮಾವ ಮೇ ಬಿ ಇರ್ಬೋದು, ಬಟ್ ಒಂದೇ ಮನೇಲಿದ್ದರೆ, ಒಂದೇ ರೇಷನ್ ಕಾರ್ಡ್ ಇದ್ದರೆ ನಿಮ್ದು ಆಗಲ್ಲ. ನೀವು ಗಂಡ ಹೆಂಡ್ತಿರು ಸಪ್ರೇಟಾಗಿ ಇದ್ದರೆ ಅದಕ್ಕೆ ನಿಮಗೆ ಎಲ್ಪಿಜಿ ಗ್ಯಾಸ್ನ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಹಾಗೆ ನೀವು ಈಗಾಗಲೇ LPG gas cylinder ಹೊಂದಿದ್ದರೆ ನಿಮಗೆ ಈ ಯೋಜನೆಯ ಪ್ರಯೋಜನವು ದೊರೆಯುವುದಿಲ್ಲ. ನೋಡಿ, ನಾನು ಆವಾಗಲೇ ಹೇಳಿದೆ, LPG gas already ನಿಮ್ಮ ಹತ್ರ ಇದ್ದರೆ ಮತ್ತೆ ನೀವು ಅಪ್ಲೈ ಮಾಡೋಕ್ಕಾಗಲ್ಲ. ಬೇರೆ ಗ್ಯಾಸ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು, ನೋ ಪ್ರಾಬ್ಲಮ್, ಓಕೆನಾ? ಅಗತ್ಯ ದಾಖಲೆಗಳು ಬೇಕಾಗಿರೋದು ಸಿಂಪಲ್, ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಪಾಸ್ಪೋರ್ಟ್ ಸೈಜ್ photo, ಹಾಗೆ ರೇಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡನ್ನು ನೀವು ಹಾಕ್ಬೋದು, ಓಕೆನಾ? ಸೊ ಇಷ್ಟೇ ಬೇಕಾಗಿರೋದು ಸಿಂಪಲ್ಲಾಗಿ. ಸೊ ನಿಮಗೆ LPG gas ತಗೊಳ್ಳಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ದೀನಿ. ಸೊ ಯಾರ್ಯಾರು ಅವಶ್ಯಕತೆ ಇದ್ದರೆ, ಯಾರ್ಯಾರು LPG gas ತೊಗೋಬೇಕು ಅಂತ ಇದ್ದೀರಾ, ಸೊ ಅವರೆಲ್ಲ ಅಪ್ಲೈ ಮಾಡಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಇದ್ರದ್ದು ಪೂರ್ತಿ ಡೀಟೇಲ್ಸು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಯಾರು ಬೇಕಾದ್ರೂ ಆ ಡಿಸ್ಕ್ರಿಪ್ಷನ್ನು ಓಪನ್ ಮಾಡಿ ನೋಡಿದೆ ನಿಮಗೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲೈ ಮಾಡೋದ್ರಿಂದ ಹಿಡಿದು, ವೆಬ್ಸೈಟಿಂದ ಹಿಡಿದು, ಹೇಗೆ ಸಿಲಿಂಡ್ರು ಏನೇನು ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.